ಜೊತೆಯಾಗಿ ಕುಣಿಯೋಣ ಬಾರಾ ಅಂತಿದೆ ಚೀನಾ. ಅಮೆರಿಕದ ಜಿದ್ದಿಗೆ ಭಾರತದ ಜೊತೆ ಫ್ರೆಂಡ್‌ಶಿಪ್. ನಮ್ಗೆ ಯಾರೆಲ್ಲ ಸುಂಕ ಹಾಕ್ತಾರೋ ಅವ್ರಿಗೆ ನಾವು ಅಷ್ಟೇ ಸುಂಕ ಹಾಕ್ತೀವಿ. ಏಟಿಗೆ ಏಟು, ಮುಯಿಗೆ ಮುಯ್ಯಿ ಅನ್ನೋದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅನುಸರಿಸ್ತಿರೋ ಹಾದಿ. ಚೀನಾದ ಬಗ್ಗೆ ಕೆಂಡಕಾರೋ ಅವರು ಚೀನಾದಿಂದ ಆಮದಾಗೋ ಉತ್ಪನ್ನಗಳ ಮೇಲೆ ಸುಂಕವನ್ನು ದುಪ್ಪಟ್ಟು ಮಾಡೋ ಮೂಲಕ 20%ಗೆ ಏರಿಸಿದ್ದಾರೆ. ಇದು ಡ್ರ್ಯಾಗನ್ ರಾಷ್ಟ್ರದ ಕಣ್ಣನ್ನ ಕೆಂಪಾಗಿಸಿದೆ. ಹಾಗೆ ಟ್ರಂಪ್ ಕಣ್ಣು ಈಗ ಭಾರತದ ಮೇಲೂ ಬಿದ್ದಿದೆ. ಏಪ್ರಿಲ್ 2ರಿಂದ ಭಾರತದಿಂದ ಆಮದಾಗೋ ವಸ್ತುಗಳಿಗೆ 100% ಸುಂಕ ಬೀಳಲಿದೆ. ಅಂದ್ರೆ ಭಾರತ ಚೀನಾ ಎರಡೂ ರಾಷ್ಟ್ರಕ್ಕೂ ಟ್ರಂಪ್ ಟ್ಯಾಕ್ಸ್ ತಪ್ಪಿದ್ದಲ್ಲ. ಅದರ ಬಗ್ಗೆಯೇ ಮಾತನಾಡ್ತಾ ಚೀನಾದ ವಿದೇಶಾಂಗ ಸಚಿವರು ಈಗ ಭಾರತ ಚೀನಾ ಒಂದಾಗಿ ಹೆಜ್ಜೆ ಹಾಕಬೇಕಾದ ಕಾಲ ಅಂತ ಹೇಳಿದ್ದಾರೆ. ಚೀನಾದಿಂದ ದೊಡ್ಡ ಪ್ರಮಾಣದಲ್ಲಿ ಸಿದ್ಧ ವಸ್ತುಗಳು ಅಮೆರಿಕಕ್ಕೆ ಆಮದಾಗ್ತವೆ. ಅಗ್ಗದ ದರದಲ್ಲಿ ಅಮೆರಿಕಕ್ಕೆ ಹೋಗೋ ಮಾಲ್ಗಳು ಈಗ ಚೀನಾ ಹೆಚ್ಚಿನ ಸುಂಕ ತೆರಬೇಕಾಗಿದೆ. ಅದರಿಂದ ಚೀನಾಗೆ ಮಾತ್ರ ಅಲ್ಲದೆ ಅಮೆರಿಕದಲ್ಲಿ ಚೀನಾ ವಸ್ತುಗಳನ್ನು ಖರೀದಿ ಮಾಡೋ ಜನರಿಗೂ ಹೊರೆಯಾಗಲಿದೆ. ಇನ್ನು ಭಾರತಕ್ಕೂ ಇದೇ ಸ್ಥಿತಿ. ಎಲ್ಲ ರಾಷ್ಟ್ರಗಳಿಗೂ ಟಾರಿಫ್ ಹೆಚ್ಚಳ ಮಾಡೋ ಭಯ ಹುಟ್ಟಿಸಿರೋ ಟ್ರಂಪ್ನ ಅಟ್ಟಹಾಸವನ್ನ ಕಡಿಮೆ ಮಾಡಬೇಕಾದ್ರೆ ಭಾರತ ಚೀನಾ ಜೊತೆಯಾಗಿ ಹೋಗಬೇಕು ಅನ್ನೋದು ಚೀನಾದ ವಿದೇಶಾಂಗ ಸಚಿವ ವಾಂಗ್ yi ಅವರ ಅಭಿಪ್ರಾಯ. ಒಬ್ಬರ ಕಾಲನ್ನೊಬ್ರು ಎಳೆಯೋದಕ್ಕಿಂತ ಒಬ್ರಿಗೊಬ್ರು ಸಹಕಾರ ಕೊಡ್ತಾ ಮುಂದೆ ಸಾಗೋದು ಒಳ್ಳೇದು ಅಂದಿದ್ದಾರೆ. ಅದನ್ನ ಡ್ರ್ಯಾಗನ್ ಮತ್ತು ಎಲಿಫೆಂಟ್ ಒಟ್ಟಾಗಿ ನೃತ್ಯ ಮಾಡೋದಕ್ಕೆ ಹೋಲಿಕೆ ಮಾಡಿದ್ದಾರೆ. ಲಡಾಖ್ ಮತ್ತು ಸಿಕ್ಕಿಂನ ಗಡಿಭಾಗಗಳಲ್ಲಿ ಚೀನಾ ಆಗಾಗ್ಗೆ ಕ್ಯಾತೆ ತೆಗೆದು ಭಾರತದ ಸೈನಿಕರೊಂದಿಗೆ ಕಾಲ್ ಕೆರೆದು ಜಗಳಕ್ಕೆ ಬರೋದು ನಡೀತಲೇ ಇರುತ್ತೆ. ಗಡಿ ವಿವಾದ ಎದ್ದಾಗ, ಸಂಘರ್ಷದ ವಾತಾವರಣ ಉಂಟಾದಾಗಲೆಲ್ಲ ಭಾರತ ಮೌನವಾಗುತ್ತೆ. ಚೀನಾದೊಂದಿಗೆ ರಾಜತಾಂತ್ರಿಕ ಮಾತುಕತೆಗಳು ಹಾಗೂ ವ್ಯಾಪಾರ ವಹಿವಾಟುಗಳು ಸಹ ಬೂದಿ ಮೆಚ್ಚಿದ ಕೆಂಡದಂತೆ ಕಾಣ್ತಾ ಇರುತ್ತೆ. 40ಕ್ಕೂ ಹೆಚ್ಚು ವರ್ಷಗಳಿಂದ ಇದೇ ಸ್ಥಿತಿ ಅಕ್ಕಪಕ್ಕದ ರಾಷ್ಟ್ರಗಳ ನಡುವೆ ಇದೆ. ಆದರೆ ಜಗತ್ತಿನ ದೊಡ್ಡಣ್ಣ ಟ್ರಂಪ್ ಹಾಕಿರೋ ಸುಂಕದ ಹೊರೆಯಿಂದಾಗಿ ಚೀನಾ ಭಾರತದ ಸಾಂಗತ್ಯವನ್ನ ಬಯಸ್ತಾ ಇದೆ. ಚೀನಾ ಜೊತೆಗೆ ಈಗ ಹೇಗಿದೆ ಭಾರತದ ಸಂಬಂಧ? ಟ್ರಂಪ್ ಸಾರಿರೋ ಸುಂಕದ ಸಮರದಲ್ಲಿ ಭಾರತ ಮತ್ತು ಚೀನಾದ ಸಂಬಂಧ ಹೇಗಿರುತ್ತೆ ಅನ್ನೋ ಪ್ರಶ್ನೆಗೆ ಚೀನಾದ ವಿದೇಶಾಂಗ ಸಚಿವ ವಾಂಗ್ yi ಇತ್ತೀಚೆಗಷ್ಟೇ ಮಾಧ್ಯಮಗೋಷ್ಠಿಯಲ್ಲಿ ಪ್ರತಿಕ್ರಿಯಿಸಿದ್ರು. ಭಾರತ ಮತ್ತು ಚೀನಾ ಒಟ್ಟಾಗಿ ಅಮೆರಿಕವನ್ನ ಎದುರಿಸೋ ಬಗ್ಗೆ ಮಾತನಾಡಿದ್ರು. ಅಮೆರಿಕವನ್ನ ಎದುರಿಸೋಕೆ ಚೀನಾದ ಡ್ರ್ಯಾಗನ್ ಮತ್ತು ಭಾರತದ ಆನೆಯು ಒಟ್ಟಾಗಿ ಡ್ಯಾನ್ಸ್ ಮಾಡೋದ್ರಿಂದ ಮಾತ್ರ ಸಾಧ್ಯ ಅಂತ ಹೇಳಿದ್ರು. ಅಂದ್ರೆ ಎರಡೂ ರಾಷ್ಟ್ರಗಳು ಪರಸ್ಪರ ಕೈ ಹಿಡಿದು ಹೆಜ್ಜೆ ಹಾಕಬೇಕು, ಅವ್ರಿಗೆ ನಾವು ನಮಗೆ ಅವರು ಸಹಕಾರ ಕೊಡ್ತಾ ಹೋಗಬೇಕು ಅನ್ನೋ ವಾಂಗ್ yi ಅವರ ಮಾತು ಇಡೀ ಜಗತ್ತಿನ ಗಮನ ಸೆಳೆದಿದೆ.
ಭಾರತದ ಬಗ್ಗೆ ಸದಾ ಉರಿದು ಬೀಳೋ ಚೀನಾ ಅಪರೂಪಕ್ಕೆ ಎಂಬಂತೆ ಭಾರತ ಚೀನಾ ಒಗ್ಗಟ್ಟಿನ ಬಗ್ಗೆ ಮಾತನಾಡಿದೆ. ಅಮೆರಿಕ ಮತ್ತು ಚೀನಾ ನಡುವಿನ ವಾಣಿಜ್ಯ ಉದ್ವಿಗ್ನತೆ ಹೆಚ್ಚುತ್ತಿರೋ ಹಿನ್ನೆಲೆಯಲ್ಲಿ ವಾಂಗ್ ಯಿ ಅವರಿಂದ ಇಂಥ ಮಾತುಗಳು ಬರ್ತಾ ಇವೆ. ಯಾಕಂದ್ರೆ ಭಾರತಕ್ಕೂ ಅಮೆರಿಕ ಸುಂಕ ಹಾಕ್ತಿದೆ ಹಾಗೂ ಅಮೆರಿಕದ ಜೊತೆಗೆ ಭಾರತದ ಬಾಂಧವ್ಯ ಕೂಡ ಉತ್ತಮ ಹಂತದಲ್ಲಿದೆ. ಚೀನಾ ರಾಜಧಾನಿ ಬೀಜಿಂಗ್ನಲ್ಲಿ ನಡೆದ ರಾಷ್ಟ್ರೀಯ ಪೀಪಲ್ ಕಾಂಗ್ರೆಸ್ನ ಸಭೆಯ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ವಾಂಗ್ ಯಿ, ಅಮೆರಿಕದ ವಾಣಿಜ್ಯ ಯುದ್ಧವನ್ನು ಒಟ್ಟಾಗಿ ಎದುರಿಸೋಕೆ ಕರೆ ಕೊಟ್ಟರು. ಏಷ್ಯಾದ ಎರಡು ದೊಡ್ಡ ಆರ್ಥಿಕತೆಗಳು ಒಂದಾದರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಅಭಿವೃದ್ಧಿ ಹಾಗೂ ಜಗತ್ತಿನ ಬಲವರ್ಧನೆಯಿಂದ ಉಜ್ವಲ ಭವಿಷ್ಯ ನಿರ್ಮಾಣವಾಗುತ್ತೆ ಅನ್ನೋದು ಚೀನಾ ವಿದೇಶಾಂಗ ಸಚಿವರ ಅಭಿಪ್ರಾಯ. ಇನ್ನು ಭಾರತ ಮತ್ತು ಚೀನಾದ ನಡುವಿನ ಸಂಬಂಧದ ಬಗ್ಗೆ ಕೇಳಲಾದ ಪ್ರಶ್ನೆಗೆ, ಕಳೆದ ವರ್ಷದಲ್ಲಿ ಉಭಯ ರಾಷ್ಟ್ರಗಳು ಈ ನಿಟ್ಟಿನಲ್ಲಿ ಸಕಾರಾತ್ಮಕ ಹೆಜ್ಜೆಗಳನ್ನ ಇರಿಸ್ತಾ ಇವೆ ಅಂತ ಹೇಳಿದರು. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಕಳೆದ ವರ್ಷ ಅಕ್ಟೋಬರ್ನಲ್ಲಿ ರಷ್ಯಾದ ಕಜಾನ್ನಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಗಡಿ ವಿವಾದದ ಪರಿಹಾರಕ್ಕೆ ಇಬ್ಬರೂ ನಾಯಕರು ದ್ವಿಪಕ್ಷೀಯ ರಾಜತಾಂತ್ರಿಕ ಮಾತುಕತೆಯ ಮಹತ್ವವನ್ನು ಪುನರುಚ್ಚರಿಸಿದ್ರು. ಭಿನ್ನಾಭಿಪ್ರಾಯಗಳು ನಮ್ಮ ದ್ವಿಪಕ್ಷೀಯ ಸಂಬಂಧದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ಕೂಡ್ದು ಅನ್ನೋದು ಉಭಯ ನಾಯಕರ ಅಭಿಪ್ರಾಯವಾಗಿದೆ ಅಂತ ವಾಂಗ್ ಯಿ ಹೇಳಿದರು. ಸದ್ಯ ಚೀನಾದ ಈ ಒಗ್ಗಟ್ಟಿನ ಕರೆಯ ಬಗ್ಗೆ ಭಾರತ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದರೆ ಇತ್ತೀಚೆಗಷ್ಟೇ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಚರ್ಚೆಯೊಂದರಲ್ಲಿ ಮಾತನಾಡ್ತಾ, ಉತ್ತಮ ಸಂಬಂಧ, ಸಕಾರಾತ್ಮಕ ಹಾದಿಯನ್ನು ರೂಪಿಸೋಕೆ ಭಾರತ ಸರ್ಕಾರ ಚೀನಾದೊಂದಿಗೆ ಕೆಲಸ ಮಾಡ್ತಿದೆ ಅಂತ ಹೇಳಿದರು. ಚೀನಾದ ನಿಯಂತ್ರಣದಲ್ಲಿರೋ ಭಾಗದಲ್ಲಿ ಯಾತ್ರೆಗೆ ಅವಕಾಶಗಳು, ಚೀನಾ ಮತ್ತು ಭಾರತದ ನಡುವೆ ನೇರ ವಿಮಾನಗಳ ಹಾರಾಟ ಹಾಗೂ ಉಭಯ ರಾಷ್ಟ್ರಗಳ ಪತ್ರಕರ್ತರ ಭೇಟಿಯಂಥ ಕಾರ್ಯಕ್ರಮಗಳು ನಡೀತಿರೋದಾಗಿ ತಿಳಿಸಿದರು. ಇನ್ನು ಚೀನಾದಿಂದ ಆಮದು ಮಾಡಿಕೊಳ್ಳೋ ಸರಕುಗಳ ಮೇಲೆ ಸುಂಕವನ್ನು 10% ರಿಂದ 20%ಕ್ಕೆ ಹೆಚ್ಚಿಸಿರೋ ಆದೇಶಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಹಿ ಹಾಕಿದ್ದಾರೆ. ಇದು ಚೀನಾವನ್ನ ಕೆರಳಿಸಿದೆ. ವಾಣಿಜ್ಯ ಯುದ್ಧವೂ ಸೇರಿದಂತೆ ಅಮೆರಿಕ ಬಯಸೋ ಯಾವುದೇ ಯುದ್ಧದಲ್ಲಿ ನಾವು ಅಂತಿಮ ಕ್ಷಣದವರೆಗೂ ಹೋರಾಡ್ತೇವೆ ಅಂತ ಚೀನಾ ಖಾರವಾಗಿ ಪ್ರತಿಕ್ರಿಯಿಸಿದೆ. ಒಟ್ನಲ್ಲಿ ಈ ಸಮರದಲ್ಲಿ ಚೀನಾ ಜೊತೆಗೆ ಭಾರತದ ಹೆಜ್ಜೆ ಇರುತ್ತಾ, ಅಮೆರಿಕ ಏನಾದರೂ ಭಾರತಕ್ಕೆ ಸುಂಕ ವಿನಾಯಿತಿ ಕೊಡುತ್ತಾ, ಭಾರತ ಚೀನಾ ಸಂಬಂಧ ಗಟ್ಟಿಯಾದರೆ ಅಮೆರಿಕದ ನಡೆ ಏನಾಗ್ಬೋದು ಅನ್ನುವಂಥ ಹಲವು ಪ್ರಶ್ನೆಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗಬಹುದು.